ಲೋಕ ಕಲ್ಯಾಣಕ್ಕಾಗಿ ಶ್ರಾವಣ ಸಮಾಪ್ತಿ ದಿನ ನಿಪ್ಪಾಣಿ ತಾಲೂಕಿನ ಭೋಜವಾಡಿ ಗ್ರಾಮದಲ್ಲಿ ದಿನಾಂಕ 1/9/2024ರಂದು ರವಿವಾರ ಭೋಜವಾಡಿ ಗ್ರಾಮದಲ್ಲಿ ಶ್ರೀ ಶಿವಗೌಡ ಶರಣರು ಶ್ರೀ ಮಹಾದೇವ ಗೃಹಸ್ಥ ಆಶ್ರಮ ವೇದಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಗಂಗಾ ಪೂಜೆ ನೆರವೇರಿಸಿ ಕುಂಭ ಹೊತ್ತ ಮಹಿಳೆಯರು ಅಲ್ಲಿಂದ ಆಶ್ರಮಕ್ಕೆ ಬಂದು ಲಿಂಗ ಪೂಜೆ ಹಾಗೂ ಹೋಮ ನೆರವೇರಿಸಿ ಶ್ರೀ ಗಂಗಾದೇವಿ ಪುರಾಣ ಸಮಾಪ್ತಿ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನೆರವೇರಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಪರಮಪೂಜ್ಯ ತುತ್ರಿಯ ಬ್ರಹ್ಮನಿಷ್ಠ ಷಡಕ್ಷರಿ ಮಹಾಸ್ವಾಮಿಗಳು, ರಾಜ್ಯ ವಿದ್ಯಾಶ್ರಮ ಹುಬ್ಬಳ್ಳಿ ಹಾಗೂ ತಿಪ್ಪೇರುದ್ರ ಮಹಾಸ್ವಾಮಿಗಳು ಬಾದಾಮಿ ಇವರ ಘನ ಅಧ್ಯಕ್ಷತೆಯಲ್ಲಿ ಶ್ರೀ ಶಿವಗೌಡ ಶರಣರು ಶ್ರೀ ಮಹಾದೇವ್ ಗೃಹಸ್ಥ ಆಶ್ರಮ ಭೋಜವಾಡಿ ಇವರ ಉಪಸ್ಥಿತಿಯಲ್ಲಿ ಶ್ರಾವಣ ಸಮಾಪ್ತಿ ಅಗ್ನಿಹೊಂಡದಲ್ಲಿ ಹಾದು ಅನ್ನಪ್ರಸಾದದ ಹುಗ್ಗಿಯನ್ನ ಕೈಯಿಂದ ತೆಗೆದು ಭಕ್ತರಿಗೆ ಅನ್ನಪ್ರಸಾದ ನೀಡಲಾಯಿತು. ಲೋಕ ಕಲ್ಯಾಣಕ್ಕಾಗಿ ವಿವಿಧ ಕಾರ್ಯಕ್ರಮಗಳು ಜರುಗಿದವು. ಈ ಕಾರ್ಯಕ್ರಮದಲ್ಲಿ ಶ್ರೀ ಶಿವಗೌಡ ಶರಣರು, ಅಪ್ಪ ಸಾಹೇಬ್ ಪಾಟೀಲ್, ದತ್ತ ಸಕ್ಕರೆ ಕಾರ್ಖಾನೆ ಶಿರೋಳ್, ಡಾಕ್ಟರ್ BA Mane, ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರು ಶ್ರೀ ಭರತ್ ಗುರವ್, ತಾಲೂಕಾ ಪಂಚಾಯತಿ ಮೆಂಬರ್ KY Patil sir Kolhapur, Prashant Ghatge ಸರ್ಕಾರ್ ತಸ್ಗಾಂ, ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಬಾಂಡ್ ರೈಟರ್ ನಿಪ್ಪಾಣಿ ಹಾಗೂ ಗ್ರಾಮದ ಗುರು ಹಿರಿಯರು, ಮುಖಂಡರು, ಮಹಿಳೆಯರು, ಮಕ್ಕಳು, ಭಕ್ತಾದಿಗಳು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, CL9 Kannada news, Bhojwadi.